ವೀಕ್ಷಕರೇ, ಹಾಗೆ ಇದೇ ತಿಂಗಳ ಅಂದರೆ ನವೆಂಬರ್ 5ನೇ ತಾರೀಕು ಕಾರ್ತಿಕ ಮಾಸದ ಬುಧವಾರ ಕಾರ್ತಿಕ ಹುಣ್ಣಿಮೆ ಇರುತ್ತೆ. ಈ ಕಾರ್ತಿಕ ಹುಣ್ಣಿಮೆ ಶಿವನಿಗೆ ಸಾಕಷ್ಟು ಪ್ರೀತಿ ಪಾತ್ರವಾದಂತಹ ಒಂದು ಹುಣ್ಣಿಮೆ. ಈ ಕಾರ್ತಿಕ ಹುಣ್ಣಿಮೆಯ ದಿನ srivaradarajeshwara ಸ್ವಾಮಿಯ ಶಿವಾಲಯದಲ್ಲಿ ಜರುಗುವಂತಹ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಿ. ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಈಗಾಗಲೇ ಅನೇಕ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳುವಂಥ ಉದಾಹರಣೆಗಳು ಶಿವಾಲಯದಲ್ಲಿ ಭಕ್ತರಿಗೆ ಅದರ ಅನುಭವ ಆಗಿದೆ. ಈ ಒಂದು ಹುಣ್ಣಿಮೆಯ ದಿನ ತಾವೆಲ್ಲ ಶ್ರೀ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಯಾಗದಲ್ಲಿ ಪಾಲ್ಗೊಂಡು ನೀವು ಮನೆಯಿಂದ ಬರುವಾಗ ಅಥವಾ ನಿಮ್ಮದು ಏನಾದರೂ ಕಚೇರಿ ಇದ್ದರೆ ಒಂದು ಅರ್ಧ ಕೆಜಿ ಒಣಮೆಣಸಿನ್ಕಾಯಿಯನ್ನು ತಗೊಂಡು ಮನೆಯ ತಲೆಬಾಗಿಲಿಗೆ ಒಂದು 3 ಸುತ್ತನ್ನು ಸುತ್ತಿ, ಹಾಗೆ ನಿಮ್ಮ ಕಚೇರಿಯ ತಲೆಬಾಗಿಲಿಗೆ ಒಂದು 3 ಸುತ್ತನ್ನು ಸುತ್ತಿ, ಅಥವಾ ಅನಾರೋಗ್ಯ ಪೀಡಿತರು ಯಾರಾದರೆ ಮನೆಯಲ್ಲೇ ಅವರಿಗೆ ಒಂದು 3 ಸುತ್ತನ್ನು ಸುತ್ತಿ ಈ ಮೆಣಸಿನಕಾಯಿಯನ್ನು ತಾವು ತಂದು ಹೋಮದಲ್ಲಿ ಪಾಲ್ಗೊಂಡು ಹೋಮಕ್ಕೆ ಒಂದು ಚೀಟಿಯನ್ನು ಮಾಡಿಸಿ ಆ ಹೋಮದಲ್ಲೇ ಪಾಲ್ಗೊಂಡು ತಮಗೂ ಸಹ ದೃಷ್ಟಿಯನ್ನು ತೆಗೆದು ಶಿವಾಲಯದಲ್ಲಿ ಹೋಮದಲ್ಲಿ ಹಾಕಿಸ್ತಾರೆ. ಆ ರೀತಿ ಮಾಡೋದ್ರಿಂದ ಏನೇ ಒಂದು ಕೆಟ್ಟ ಶಕ್ತಿಗಳ ಒಂದು ಕಾಟಗಳು, ದುಷ್ಟಶಕ್ತಿಗಳ ಬಾಧೆಗಳು, ಮನೆಯಲ್ಲಿ ಏನೋ ಒಂದು ಕಾಡಾಟಗಳು ಅಥವಾ ಅನಾರೋಗ್ಯ ಪೀಡಿತರಿಗೆ ಆರೋಗ್ಯ ಸುಧಾರಣೆ ಆಗಿರುವಂಥದ್ದು ಸಾವಿರಾರು ಜನರನ್ನು ನಾವು ಶಿವಾಲಯದಲ್ಲಿ ಕಾಣ್ತೇವೆ. ಆದ್ದರಿಂದ ತಾವೆಲ್ಲರೂ ಶ್ರೀ ಇದೇ ಕಾರ್ತಿಕ ಮಾಸದಲ್ಲಿ ಜರುಗುವಂತಹ ಕಾರ್ತಿಕ ಪೌರ್ಣಮಿಯಂದು ತಾವೆಲ್ಲ ಬನ್ನಿ. ಹುಣ್ಣಿಮೆಯ ದಿನ ಶಿವಾಲಯದಲ್ಲಿ ಪ್ರತ್ಯಂಗಿರ ಹೋಮ ಮಾಡಿಸುವಂಥದ್ದು ಬಹಳ ವಿಶೇಷತೆಯಿಂದ ಕೂಡಿರುತ್ತೆ. ತಮ್ಮ ಇಷ್ಟಾರ್ಥಗಳ ಸಿದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೀವು ಯಾರಾದರೂ ಹೋಮಕ್ಕೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಯಾಕಂದರೆ ಸುಮಾರು ದೂರದಿಂದ ನಂಗೆ ಕರೆಯನ್ನು ಮಾಡ್ತಾರೆ, ನಾವು ಹೋಮ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅದರಿಂದ ನೀವು ಹೋಮವನ್ನು ಈ ಕೆಳಗಿನ ಸಂಖ್ಯೆಯಲ್ಲಿ ಆನ್ಲೈನ್ ಮುಖಾಂತರ ಬುಕ್ ಮಾಡ್ಕೋಬೋದು. ನಿಮ್ಮ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿ ಹೋಮಕ್ಕೆ ಆ ಮೆಣಸಿನಕಾಯಿಯನ್ನು ಹಾಕ್ತಾರೆ. ಖಂಡಿತ ತಮ್ಮಲ್ಲಿರುವಂಥ ಕಷ್ಟ ದೂರ ಆಗತ್ತೆ ಅಂತ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.